Hi guys, welcome back to my YouTube channel Mister Streetpilot. ನಾನು ನಿಮ್ಮ ಪ್ಲೇಸ್ ಮಾತಾಡ್ತಾ ಇದ್ದೇನೆ. ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳುವಂಥದ್ದು ನಿಮಗೆ ಗೊತ್ತಾಗಿರ್ಬೋದು. ಅದನ್ನು ಮತ್ತೊಮ್ಮೆ ಹೇಳಬೇಕಂತ ಇಲ್ಲ, ನನ್ನ ಯೂಟ್ಯೂಬ್ನ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಹೌದು, ನಾನು ಈ ಒಂದು ಬೈಕಿಗೆ ಹ್ಯಾಂಡಲ್ ಗ್ರಿಪ್ ಚೇಂಜ್ ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ಇದ್ದಂತಹ ಹ್ಯಾಂಡಲ್ ಗ್ರಿಪ್ಸ್ ಏನಂತ ಹೇಳಿದರೆ, ನಾನು ಪ್ರೋ ಟೇಪರ್ ಇದು ಯೂಸ್ ಮಾಡಿದ್ದೆ. ಬಟ್ ಪ್ರೋ ಟೇಪರ್ ಇದ್ದು ನಾನು ತೆಗಿತಾ ಇದ್ದೇನೆ. ರೀಸನ್ ಏನಂತ ಹೇಳ್ತೇನೆ ನಾನು. ಮೊದಲನೇದಾಗಿ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದೀರಿ ಅವರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಹಾಗೆಯೇ ಎಲ್ಲರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನ್ ಪ್ರ ಬಟನ್ ಏನುಂಟು ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಮಾಡುವಂತಹ ಎಲ್ಲ ವೀಡಿಯೋಸ್ ಏನುಂಟು, ಅಂದರೆ ಅಪ್ಲೋಡ್ ಮಾಡುವಂತಹ ಎಲ್ಲ ವೀಡಿಯೋಸ್ ಏನುಂಟು ನಿಮಗೆ ಫಸ್ಟಿಗೆ ಬರ್ತದೆ, ನೋಟಿಫಿಕೇಷನ್ಸ್ ಬರ್ತದೆ. ಕಮೆಂಟ್ ಸೆಕ್ಷನಲ್ಲಿ ಆದಷ್ಟು ಈ ಒಂದು ವೀಡಿಯೋ ಯಾವ ರೀತಿ ಇದೆ ಅಂತ ಹೇಳುವಂತಹದ್ದನ್ನು ಒಂದು ಕಮೆಂಟ್ ಮಾಡಿ. ಇಲ್ಲಿ ಕಾಣ್ತಾ ಇರ್ಬೋದು. ಸೊ ಇದು ನಾನು ಯೂಸ್ ಮಾಡ್ತಾ ಇದ್ದಂತಹ ಒಂದು ಹ್ಯಾಂಡಲ್ ಗ್ರಿಪ್ಸ್ ಆಗಿತ್ತು, ಬ್ಲೂ ಕಲರ್ ಇದು. ಇಲ್ಲಿ ಕಾಣ್ತಾ ಇರ್ಬೋದು, ಪ್ರೋ ಟೇಪರ್ ಅಂತ ಬರೆದಿದೆ. ಬಟ್ ಏನಂತ ಹೇಳಿದರೆ, ಇದು ಹೋಗ್ತಾ ಹೋಗ್ತಾ ಏನುಂಟು ಇಲ್ಲಿ ಕಾಣ್ತಾ ಇರ್ಬೋದು, ಬ್ಲ್ಯಾಕ್ ಡಾಟ್ಸ್ ಏನುಂಟು ಇದು ಜಾಸ್ತಿ ಆಗ್ತಾ ಬಂತು. ಒಂಥರ ಲುಕ್ ಹಳೆದಾಗ್ತಾ ಇದೆ, ಒಂಥರ ಓಲ್ಡ್ ಓಲ್ಡ್ ಕಾಣ್ತಾ ಇತ್ತು. ಆ್ಯಂಡ್ ಎಲ್ಲ ಕಲರ್ ಎಲ್ಲ ಚೇಂಜ್ ಆಗ್ತಾ ಬಂತು, ಅಂದರೆ ಬ್ಲ್ಯಾಕ್ ಆಗ್ತಾ ಬಂತು. ಬ್ಲ್ಯಾಕ್ ಅಂತಲ್ಲ, ಆ ಬ್ಲೂ ಎಲ್ಲ ಕಲರ್ ಹೋಗ್ತಾ ಬಂತು. ಸೊ ಆ ಒಂದು ರೀಸನಿಂದ ಇದನ್ನು ಚೇಂಜ್ ಮಾಡ್ತಾ ಇದ್ದಾನೆ. ಇದನ್ನು ಆಲ್ರೆಡಿ ತೆಗೆದು ಹಾಗಿದೆ ನಾನು. ಇಲ್ಲಿ ಕಾಣ್ತಾ ಇರ್ಬೋದು, ಎರಡು ಕಡೆ ಕೂಡ ಏನುಂಟು ಈ ಒಂದು ಹ್ಯಾಂಡಲ್ ಗ್ರಿಪ್ಸ್ ಏನುಂಟು ಇದನ್ನು ಚೇಂಜ್ ಮಾಡ್ತಾ ಇದ್ದಾನೆ. ಸೊ ಆಲ್ರೆಡಿ ಅದನ್ನು ಡಿಸೇಬಲ್ ಮಾಡಿ ಆಗಿದೆ. ಆ್ಯಂಡ್ ಅದಕ್ಕೀಗ ಅದರ ಬದಲಾಗಿ ಹಾಕ್ತಾ ಇರುವಂಥದ್ದು ಏನಂತ ಹೇಳಿದರೆ, ಈ ಒಂದು ಕಾಣ್ತಾ ಇರ್ಬೋದು ಇಲ್ಲಿ, ಇದು ಸ್ಟಾಕ್ ಸ್ಪ್ಲೆಂಡರಲ್ಲಿ ಯಾವುದು ಬರ್ತದೆ ಅದೇ ಒಂದು ಹ್ಯಾಂಡಲ್ ಗ್ರಿಪ್ಸನ್ನು ಏನುಂಟು ಇದಕ್ಕೆ ಹಾಕ್ತಾ ಇದ್ದೇನೆ. ಸ್ಟಾಕೆ ತುಂಬ ಚೆನ್ನಾಗಿ ಕಾಣ್ತದೆ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದರೆ ಕೆಲವೊಂದು ವೀಡಿಯೋದಲ್ಲಿ ನೋಡಿದ್ದೇನೆ, ಬೇರೆಯವರ ವೀಡಿಯೋದಲ್ಲಿ ಸ್ಟಾಕ್ ಏನುಂಟು ಹ್ಯಾಂಡಲ್ ಗ್ರಿಪ್ಸ್ ಹಾಕಿದ್ರು. ಸೊ ಅದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಆ ಒಂದು ರೀಸನಿಂದ ಆ ಪ್ರೋ ಟೇಪರ್ ಏನುಂಟು ಅದನ್ನು ತೆಗೆದು ಈ ಒಂದು ಸ್ಟಾಕ್ ಹ್ಯಾಂಡಲ್ ಗ್ರಿಪ್ಸ್ ಏನುಂಟು ಇದನ್ನು ಹಾಕ್ತಾ ಇದ್ದೇನೆ. ಆ್ಯಂಡ್ ಇದು ಎರಡು ತಗೊಂಡಿದ್ದೇನೆ. ಅದು ಬಿಟ್ಟರೆ ಇದಕ್ಕೆ ಕವರ್ ಏನುಂಟು, ಥ್ರಾಟಲ್ ಕವರ್ಸ್ ಏನುಂಟು ಅದನ್ನು ಕೂಡ ತಗೊಂಡಿದ್ದೇನೆ. ಎಲ್ಲವೂ ಸಪ್ರೇಟ್ ಸಪ್ರೇಟಾಗಿ ತಗೊಳ್ಬೇಕಾಗ್ತದೆ. ಇದಕ್ಕೆ ಆಲ್ಮೋಸ್ಟು ನನಗೆ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಒಂದು ಸ್ವಲ್ಪ ದಿನ ಆಯಿತು ತಗೊಂಡು ಬಂದು. ಹಂಡ್ರೆಡೆಲ್ಲ ಇದ್ದರೆ ಒನ್ ತರ್ಟಿ ಅಷ್ಟೇ. ಅದು ಬಿಟ್ಟರೆ ಇದಕ್ಕೆ ಎರಡಕ್ಕೂ ಸೇರಿ ಒನ್ ತರ್ಟಿ ಆಗುವಂತಹದ್ದು. ಅದು ಬಿಟ್ಟರೆ ಈ ಎರಡು ಪಾರ್ಟ್ಸ್ ಇದಕ್ಕೆ ಇದು ಕೂಡ ಸಪ್ರೇಟಾಗಿ ತಗೊಳ್ಬೇಕಾಗ್ತದೆ. ಇದಕ್ಕೆ ನನಗೆ ಫೋರ್ಟಿ ರುಪೀಸ್ ಆಯಿತು. ಆ್ಯಂಡ್ ಈ ಎರಡು ಸ್ಕ್ರೂ ಕೂಡ ಎಕ್ಸ್ಟ್ರಾ ತಗೊಳ್ಬೇಕಾಗ್ತದೆ. ಇದು ಈ ಒಂದು ಪಾರ್ಟಲ್ಲಿ ಕೂಡ ಬರುವುದಿಲ್ಲ, ಬೇರೆ ಬೇರೆ ಬರುವಂತಹದ್ದು. ಸೊ ಇದಕ್ಕೆ ಒಂದು ಹತ್ತು ರೂಪಾಯಿ ಆಯಿತು. ಟೋಟಲ್ ಒಂದು ಇದಕ್ಕೆ ಫಿಫ್ಟಿ, ಇದಕ್ಕೆ ಒಂದು ಒನ್ ತರ್ಟಿ, ಆಲ್ಮೋಸ್ಟ್ ಒಂದು ಒನ್ ಏಯ್ಟಿ ಒಳಗೆ ಎಲ್ಲವೂ ಮುಗೀತದೆ. ಇದನ್ನೀಗ ಆಲ್ರೆಡಿ ತೆಗೆದು ಆಗಿದೆ. ಆ್ಯಂಡ್ ಬೇಕಾಗಿರುವಂತಹದ್ದು ಒಂದು ಜಸ್ಟ್ ಒಂದು ಸ್ಕ್ರೂ ಡ್ರೈವರ್ ಮಾತ್ರ. ಸ್ಟಾರ್ ಇದ್ದರೆ ಒಳ್ಳೆಯದು, ಯಾಕಂತ ಹೇಳಿದರೆ ಇಲ್ಲಿ ಕಾಣ್ತಾ ಇರ್ಬೋದು, ಇದೆರಡು ಕೂಡ ಸ್ಟಾರ್ ಆಗಿರ್ತದೆ. ಸೊ ಫಸ್ಟ್ ಏನುಂಟು ಈ ಸೈಡ್ ಇದ್ದು ಆರಾಮ್ಸೆ ನಾವು ಸು ಕೂರಿಸ್ಬೋದು. ಅದನ್ನು ತೆಗೆದು ಇದನ್ನಿಷ್ಟು ಜಸ್ಟ್ ಇಷ್ಟು ಮಾಡಿದರೆ ಆಯಿತು, ಒಳಗೆ ಹಾಕಿದರೆ ಆಯಿತು. ಇದು ಕೂರಿತು, ಇಷ್ಟೇ ಪರ್ಫೆಕ್ಟಾಗಿ ಕೂರಿಸಿದರೆ ಆಯಿತು. ಇದಕ್ಕೆ ಕರೆಕ್ಟಾಗಿ ಇರ್ತದೆ ಇದರ ಲೆಂತ್ ಕೂಡ. ಅದನ್ನು ನಾವು ಏನು ಕಟ್ ಹ್ಯಾಂಡಲ್ ಏನುಂಟು ಕಟ್ ಮಾಡಬೇಕು ಆ ರೀತಿ ಯಾವುದು ಕೂಡ ಇಲ್ಲ, ಡೈರೆಕ್ಟಾಗಿ ಫಿಟ್ ಆಗ್ತದೆ. ಯಾಕಂತ ಹೇಳಿದರೆ ಅದು ಸ್ಟಾಕ್ ಆಗಿರುವ ಕಾರಣ.
ಏನಂತ ಹೇಳಿದರೆ ಇದನ್ನು ನಾವು ಕೂರಿಸುವಂಥದ್ದು ಕರೆಕ್ಟಾಗಿರಬೇಕು. ನಾವು ಪ್ರೋಟೇಪರ್ ಏನಿದೆ ಅದಕ್ಕೆ ಕರೆಕ್ಟಾಗಿ ಕೂರಿಸುವಂಥದ್ದಲ್ಲ, ಸ್ಟಾಕಲ್ಲಿ ಯಾವ ರೀತಿ ನಾವು ಹೋಲ್ ಮಾಡಬೇಕು ಅಲ್ಲೇ ಮಾಡಿದರೆ ಮಾತ್ರ ಇದು ಕರೆಕ್ಟಾಗಿ ಕೂರುವಂಥದ್ದು, ಇಲ್ಲಾಂದರೆ ಸ್ವಲ್ಪ ನಿಮಗೆ ಕಷ್ಟ ಕೊಡ್ಬೋದು. ಆ್ಯಂಡ್ ಇದೇನುಂಟು, ಇದು ಕೆಳಗಿನ ಭಾಗ ಆಗಿರ್ತದೆ. ಇದನ್ನು ಇಲ್ಲಿಗೆ ಕೂರಿಸಿದರೆ ಸೊ ಇಲ್ಲಿಗೆ ಹೀಗೆ ಕರೆಕ್ಟಾಗಿ ಕೂರ್ತದೆ. ಆ್ಯಂಡ್ ಇದನ್ನೀಗ ಕೂರಿಸಬೇಕು. ಸೊ ಥ್ರಾಟಲ್ ಕೊಡುವಂಥದ್ದು. ಸೊ ಇದನ್ನು ಇಲ್ಲಿ ಕಾಣ್ತಾ ಇರ್ಬೋದು, ಈ ಒಂದು ಹೋಲಿಗೆ ಇಲ್ಲಿಗೆ ಕೂರಿಸಬೇಕು. ಓಕೆ, ಇಷ್ಟ ಆಯಿತು. ಸೊ ಇಷ್ಟಾದಮೇಲೆ ಇದನ್ನು ಸ್ವಲ್ಪ ಎಳೆದ್ರೆ ಆಯಿತು. ಇಲ್ಲಿಗೆ ನೋಡಿ ಲಾಕ್ ಕರೆಕ್ಟಾಗಿ ಕೂರ್ತದೆ. ಸೊ ಏನೇ ಕೂಡ ಪ್ರಾಬ್ಲಮ್ ಇಲ್ಲ, ಯಾಕಂತ ಹೇಳಿದರೆ ಆಲ್ರೆಡಿ ನಾನು ಇದರ ಕೇಬಲ್ ಏನುಂಟು ಚೇಂಜ್ ಮಾಡಿದ್ದೇನೆ ರೀಸೆಂಟಾಗಿ. ಸೊ ಆ ಒಂದು ರೀಸನಿಂದ ಕರೆಕ್ಟಾಗಿ ಇದು ವರ್ಕ್ ಆಗ್ತಾ ಇದೆ. ಸೊ ಇದನ್ನು ಜಸ್ಟ್ ಮೇಲಿನ ಕ್ಯಾಪ್ ಏನುಂಟು ಇದನ್ನು ಕೂರಿಸಿದ್ರೆ ಆಯಿತು. ಸೊ ಸಿಂಪಲ್ ಆಗಿರುವಂತಹದ್ದು ಇದು. ಇದನ್ನು ಯಾರಿಗೂ ಕೂಡ ಮನೆಯಲ್ಲೇ ಕೂರಿಸ್ಬೋದು. ಇದನ್ನೆಲ್ಲ ಮೆಕ್ಯಾನಿಕ್ನ ಹತ್ರ ಹೋಗಿ ತಗೊಂಡೋಗಿ ಕೂರಿಸ್ಬೇಕಂತ ಇಲ್ಲ. ಸ್ವಲ್ಪ ಅದರ ಬಗ್ಗೆ ನಾಲೆಜ್ ಇದ್ದರೆ ನಾವೇ ಕೂರಿಸ್ಬೋದು. ಜಸ್ಟ್ ಅದನ್ನು ತೆಗೆಯುವಂಥದ್ದು, ಇದನ್ನು ಕೂರಿಸುವಂಥದ್ದು ಅಷ್ಟೇ. ಸೊ ಇಲ್ಲಿ ಕಾಣ್ತಾ ಇರ್ಬೋದು, ಇದು ಸ್ಟಾರ್ ಸ್ಟಾರ್ ಇದಕ್ಕೆ ಕರೆಕ್ಟಾಗಿ ಇದಾಗ್ತದೆ. ಇಲ್ಲಾಂದರೆ ಮೈನಸ್ ಏನುಂಟು, ಮೈನಸ್ ಸ್ಕ್ರೂ ಡ್ರೈವರು ಕೂಡ ಆಗ್ತದೆ. ಸೊ ಕಾಣ್ತಾ ಇರ್ಬೋದು ಕರೆಕ್ಟಾಗಿ ಫಿಟ್ ಆಗಿದೆ. ಒಮ್ಮೆ ಸ್ಟಾರ್ಟ್ ಮಾಡಿ ಯಾವ ರೀತಿ ಇದೆ ಅಂತ ನೋಡೋಣ, ಇದರ ರಿಸಲ್ಟ್ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಸೊ ಕಾಣ್ತಾ ಇರ್ಬೋದು ಕರೆಕ್ಟಾಗಿ ಫಿಟ್ ಆಗಿದೆ. ಥ್ರಾಟಲ್ ರೆಸ್ಪಾನ್ಸ್ ಕೂಡ ನೋಡ್ತಾ ಇರ್ಬೋದು. ಇದೀಗ ಸ್ಟಾರ್ಟ್ ಮಾಡದೆ ಜಸ್ಟ್ ಒಂದು ಸ್ವಲ್ಪ ಹೊತ್ತಾಗುವ ಕರೆಕ್ಟ್ ಆಗ್ತದೆ, ಅದು ಇಂಜಿನ್ನ ಸ್ವಲ್ಪ ಒಂದು ಪ್ರಾಬ್ಲಮ್ ಇದ್ದ ಕಾರಣ. ಸೊ ಪರ್ಫೆಕ್ಟಾಗಿ ಫಿಟ್ ಆಗಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟು ಗೈಸ್. ಇನ್ನು ಬೇರೆ ಬೇರೆ ಕಂಟೆಂಟ್ನ ಜೊತೆಗೆ ಮತ್ತೆ ಮತ್ತೆ ಬರ್ತಾ ಇರ್ತೇನೆ. ಸೊ ಆದಷ್ಟು ಈ ಒಂದು ಚಾನಲ್ ಏನುಂಟು ಇದನ್ನು ಸಬ್ಸ್ಕ್ರೈಬ್ ಮಾಡಿ.